ಇರು ಇರು ಇರು, ಇನ್ನೂ ಕಾದಿಲ್ಲ.
ಅಜ್ಜಿ ಅದೇನು? ಅಜ್ಜಿ ಅದೇನು?
ಏನು
ಅದು ಬೆಂಕಿ ಹೋಗುತ್ತೆ ಮೇಲೆ.
ಇನ್ನೂ ಎಣ್ಣೆ ಕಾದಿಲ್ಲ ಅಚಿಂತ್ಯ, ಕಾದಿಲ್ಲ ಇನ್ನು.
ಆ
ಚೆನ್ನಾಗಿ ಕಾದ್ರೆ
ಇನ್ನು ಕಾದಿಲ್ಲ ಅಂತ ಅಂದ್ರೆ ಆಗ ಏನಾಗಲ್ಲ.
ಕಾಯ್ದೆ ಇದ್ರೆ ಚೆನ್ನಾಗಿರಲ್ಲ, ಬರಲ್ಲ ನೋಡಿ, ಹೀಗೆ ಬರುತ್ತೆ, ವೇಸ್ಟ್ ಆಗುತ್ತೆ.
ಅವನು ಆಡ್ಕೊಂಡಿದ್ದು ನಿನ್ನನ್ನು.
ದೇ.
ಬೇಸಿಗೆ ಬಂತು ಅಂತಂದರೆ ಎಲ್ಲರ ಮನೆಯಲ್ಲೂ ಕೂಡ ತಾಯಿಯರಿರ್ಬೋದು, ಅಜ್ಜಿಯರಿರ್ಬೋದು, ಸಂಡಿಗೆಗಳನ್ನು ಮಾಡ್ತಾರೆ. ನಮ್ಮ ಮನೇಲಿ ವೆರೈಟಿ ಸಂಡಿಗೆಗಳು, ಅದರಲ್ಲಿ ಸ್ಪೆಷಲಾಗಿ ಹೆಲ್ದಿ ಆ್ಯಂಡ್ ಕ್ರಂಚಿ ಆಗಿರುವಂಥ ರಾಗಿ ಸಂಡಿಗೆನ ಮಾಡಿದ್ದಾರೆ. ಸೊ ಅದನ್ನು ಟ್ರೈ ಮಾಡ್ತಾಯಿದ್ರು. ಸೊ ನೀವು ಕೂಡ ನನ್ನ ಶಾರ್ಟ್ಸಲ್ಲಿ ಹೋದಾಗ ರಾಗಿ ಸಂಡಿಗೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಸೊ ಅದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ಮಡಿಕೆ ತೊಗೊಳೋದಕ್ಕೆ. ಸಿಕ್ಕಾಪಟ್ಟೆ ನನ್ನ ಮಕ್ಕಳಿಗೆ ಶೆಕೆ ಶೆಕೆ ಬಾಯಾರಿಕೆ ಅಂತ ಇರ್ತಾರೆ. ಫ್ರಿಜ್ ನೀರು ಕುಡಿಯೋದು, ಗಂಟ್ಲು ನೋವು ಬರುತ್ತೆ, ಅಥವಾ ನೆಗಡಿ ಬೇಗನೆ ಬಂದ್ಬಿಡುತ್ತೆ. ಸೊ ಹೀಗಾಗಿ ನಾನು ಸಂತೋಷ್ ಡಿಸೈಡ್ ಮಾಡಿದ್ದೇನು ಅಂತಂದರೆ ಹೋಗಿ ಒಂದು ಮಡಿಕೆ ತೊಗೋಣ ಅಂತ. ಹಿಂದಿನ ವರ್ಷ ಒಂದು ತೊಗೊಂಡಿದ್ದೆ. ನನ್ನ ಫಸ್ಟ್ ಫಸ್ಟ್ ಶಾರ್ಟ್ಸಲ್ಲಿ ಏನಿದೆ ಅದನ್ನು ಹೇಗೆ ನಾವು ಪಳಗಿಸ್ಬೇಕು, ತಣ್ಣೀರು ಹೇಗೆ ಬರುತ್ತೆ, ಅದರಲ್ಲಿ ಹೇಗೆ ಕ್ಲೀನ್ ಮಾಡಬೇಕು, ಎಷ್ಟು ದಿನ ಅದನ್ನು ವಾಶ್ ಮಾಡಿ ಯೂಸ್ ಮಾಡಬೇಕು. ಸೊ ಹೀಗೆ ಕೆಲವೊಂದು ಮಡಿಕೆಗೆ ಸಂಬಂಧಪಟ್ಟ ಇನ್ಫಾರ್ಮೇಷನ್ಸ್ನ ನಾನು ಕೊಟ್ಟಿದ್ದೆ.
ಸೊ ಹಾಗಾಗಿ ನಮಗೆ ಅಲ್ಲಿಗೆ ಹೋದ್ಮೇಲೆ ಇನ್ನೊಂದು ಗೊತ್ತಾಗಿದ್ದೇನಪ್ಪ ಅಂತಂದರೆ, ತುಂಬ ಕಲರ್ಫುಲ್ಲಾಗಿ, ತುಂಬ ಎಥ್ನಿಕ್ ಆಗಿ, ಆ್ಯಂಟಿಕ್ ಆಗಿ ಒಂದು ಮಡಿಕೆ ಕಾಣಿಸ್ತಾ ಇತ್ತು.
ಸೊ ಬೇಕು ಅಂತಂದರೆ ಅದನ್ನು ಕೂಡ ನೀವು ಚೆಕ್ಔಟ್ ಮಾಡ್ಬೋದು. ಸೊ ನಾವು ಹೋಗಿದ್ವಿ ಒಂದು ಮಡಿಕೆ ತೊಗೊಳಕ್ಕೆ ಅಂತ. ಅಲ್ಲೇ ನೋಡಿದ್ರೆ ಅದನ್ನು ತೊಗೊಳ್ಳೋಣ, ಅದ್ರ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದೆ. ಸಿಕ್ಕಾಪಟ್ಟೆ ಬೆಲೆ ಹೇಳ್ತಾರೆ. ಈಗ ಸಮ್ಮರಲ್ಲಿ ಜನಗಳನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಚೆನ್ನಾಗಿ ಅವ್ರಿಗೂ ಗೊತ್ತಿದೆ. ಸೊ ನಾನು ತೊಗೊಂಡೆ, ಅಂದರೆ ಈ ಒಂದು ಮಡಿಕೆನ ತೊಗೊಂಡೆ. ಹಿಂದಿನ ವರ್ಷ ತೊಗೊಂಡಿದ್ದು ಕ್ಲೀನ್ ಮಾಡೋ ಟೈಮಲ್ಲಿ ಅದು ಬೈ ಮಿಸ್ಟೇಕ್ ಕೈಯಿಂದ ಬಿದ್ದೋಯ್ತು, ಒಡೆದೋಯ್ತು. ಖಂಡಿತವಾಗ್ಲೂ ತಗೊಳ್ಳೇಬಾರ್ದಿನ್ನ ಅಂದ್ಕೊಂಡಿದ್ದೆ, because ಮನೆಯಲ್ಲೆಲ್ಲ ನೀರು ತುಂಬಿಕೊಳ್ತು, ಕ್ಲೀನ್ ಮಾಡೋದೇ ಒಂದು ಕಷ್ಟ ಆಯಿತು. ಆ್ಯಂಡ್ ನೀವು ನೋಡ್ತಾ ಇರಬಹುದು ಇಲ್ಲಿ ಎಲ್ಲ ಕೂಡ ಇತ್ತು, ಬಾ ಏನದು ಬಾಟಲ್ಸ್ ಕೂಡ ಇತ್ತು. ನೀರನ್ನ ನಾವು ಬೇಕಾದರೆ ಸ್ಟೋರ್ ಮಾಡಿ ತಣ್ಣಗೆ ಇಟ್ಕೋಬೇಕು ಅಂದರೆ ಬಾಟಲ್ಸ್ ಕೂಡ ಈಗ ಮಾಡಿದ್ದಾರೆ ಹೊಸ ಹೊಸದಾಗಿ. ಜನಕ್ಕೆ ಏನೆಲ್ಲ ಬೇಕಾಗತ್ತೆ ಅನ್ನೋದು ಚೆನ್ನಾಗಿ ಅವ್ರಿಗೆ ಗೊತ್ತಿರುತ್ತಲ್ವ, ಸೊ ಮಾಡಿರ್ತಾರೆ. ಸೊ ಈ ಮಣ್ಣಲ್ಲಿ ಕಲಬೆರಕೆ ಕೂಡ ಮಾಡ್ತಾರೆ. ಮುಂಚಿನ ಮಣ್ಣುಗಳು ತುಂಬ ಏನಂತಾರೆ ಪ್ಯೂರ್ ಸಿಗ್ತಾಯಿತ್ತು, ಈಗ ಪ್ಯೂರ್ ಇಲ್ಲ, ಎಲ್ಲ ಕಲಬೆರಕೆ ಮಾಡೋದ್ರಿಂದ ನಮಗೆ ಗೊತ್ತಾಗೋದಿಲ್ಲ ಯಾವ್ದು ತಣ್ಣಗಾಗುತ್ತೆ ಯಾವ್ದು ಆಗಲ್ಲ ಅಂತ. ನಾನು ಆ್ಯಕ್ಚುಲಿ ಪ್ಯೂರ್ ಅಂತ ಕೇಳಿ ಹತ್ತು ಸಲ ಕೇಳ್ತಂದೆ, ಈ ಥರದ ಜಗ್ಗು ತೊಗೊಳ್ಳೋಣ ಅಂತ ಕೇಳಿದೆ. ಅವ್ರು ಆ್ಯಕ್ಚುಲಿ ಇಲ್ಲ, ಅದು ಡ್ಯಾಮೇಜ್ ಆಗಿದೆ ಅಂದರು. ಅದು ತವಾ ಥರದ್ದು ಕೂಡ ಕೇಳಿದೆ ನಾನು, ಇಲ್ಲ ಅದು ಡ್ಯಾಮೇಜ್, ಆ ಕಡೆ ಸೈಡಲ್ಲಿ ಇಟ್ಟಿರೋದೆಲ್ಲ ಡ್ಯಾಮೇಜು ಅಂತ ಅಂದರು. ಸೊ ನಾನೊಂದಷ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡೆ ಕಿಚನ್ ಐಟಮ್ಸ್ ಎಲ್ಲ, ಬಟ್ ಆಗಲಿಲ್ಲ. ನಾನು ನಿಮ್ಗೆ ಹೇಳಿದ್ನಲ್ಲ ಕಲಬೆರಕೆ ಇರುತ್ತೆ ಅಂತ. ಸೊ ನೀವು ನೋಡ್ತಾ ಇರಬಹುದು ಇಲ್ಲಿ ಇಲ್ಲಿ ಏನು ಕಲರ್ಫುಲ್ಲಾಗಿ ಪೇಂಟಿಂಗ್ ಮಾಡಿದ್ದಾರೆ, ಇದು ಫಿಫ್ಟಿ ಫಿಫ್ಟಿ ಕಲಬೆರಕೆ ಇರುತ್ತೆ. ಅಂದರೆ ಅಹಮದಾಬಾದಿಂದ ಎಕ್ಸ್ಪೋರ್ಟ್ ಆಗಿರುತ್ತೆ, ಅಲ್ಲಿಂದ ಬಂದಿರೋದ್ರಿಂದ ಅವರು ಅಲ್ಲಿನ ಮಣ್ಣಲ್ಲಿ ಮಿಕ್ಸ್ ಮಾಡಿ ಇದು ಮಾಡಿರ್ತಾರೆ ಅಂತ ಇದ್ರು. ಸೊ ನಾನು ಇದು ಕೇಳ್ತಾ ಇದ್ದೆ ಎಷ್ಟಾಗತ್ತೆ ಅಂತ, ಮಜ್ಜಿಗೆ ಮಾಡಿಡೋಕ್ಕೆ ತಣ್ಣಗಿರತ್ತೆ ಅಂತ ಕೇಳ್ತಾ ಇದ್ದೆ. ಬಟ್ ಅದನ್ನೇ ಹೇಳಿದೆ ಸಿಕ್ಸ್ ಫಿಫ್ಟಿ ಅಂತ ಅಂದರು. ಪುಟ್ಟದು ಏನಂತಾರೆ ಬಟ್ಲು ಥರ ಇತ್ತು, ಅದು ಸಿಕ್ಸ್ ಫಿಫ್ಟಿ ಅಂತ ಅಂದರು. ಸಂತೋಷ್ ಬೇಡ, ಎರಡು ದಿನಕ್ಕೆ ಮುರಿದೋಗ್ಬಿಡುತ್ತೆ, I mean ಕೆಳಗೆ ಬಿದ್ದರೆ ಅದು ಹೋಯಿತು, ಅದರ ಆಯುಸ್ಸು ಮುಗೀತು ಅಂತ ಇದ್ದರು. ಆ್ಯಂಡ್ ಅದಕ್ಕೆ ಮುಚ್ಚಳ ಎಷ್ಟಾಗುತ್ತೆ ಮಡಿಕೆಗೆ ಮುಚ್ಚೋಕ್ಕೆ ಅಂತ ಅದು ಕೂಡ ನೋಡ್ತಾ ಇದ್ದೆ. ತುಂಬ ಜನ ಆಲ್ರೆಡಿ ಬಂದು ತೊಗೊಂಡು ಹೋಗ್ತಾಯಿದ್ರು, ಕಾರ್ಗಳಲ್ಲಿ ಎರಡು ಮೂರು ನಾಲ್ಕು ಇಟ್ಕೊಂಡು ಹೋಗ್ತಾಯಿದ್ರು. ನನಗೆ ಆಶ್ಚರ್ಯ ಆಗ್ತಾಯಿತ್ತಪ್ಪ, ಇಷ್ಟಿಷ್ಟು ತೊಗೊಂಡು ಹೋಗ್ತಾ ಇದ್ದಾರಲ್ಲ, ನಾವು ಒಂದೊಂದು ತೊಗೊಂಡು ಹೋಗ್ತಾ ಇದ್ದೀವಿ ಅಂತ. ಸೊ ಹಾಗಾಗಿ ಈಗ ಜನಗಳಿಗೆ ಏನಂತಾರೆ ತುಂಬ ಹೆಲ್ತ್ ಕಾನ್ಷಿಯಸ್ ಬಂದಿದೆ. ಅಫ್ಕೋರ್ಸ್ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ಈಗ ಫ್ರಿಜ್ಜು ಬಳವಳಿಕೆ ಮೀನ್ ಬಳಕೆ ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ. ಸೊ ಈಗ ಈ ಥರದನ್ನೆಲ್ಲವನ್ನು ಶುರು ಮಾಡ್ಕೊಂಡಿದ್ದಾರೆ. ಏನಂತಾರೆ, ಮಣ್ಣು ಮುಂಚೆ ಎಲ್ಲ ಉಪಯೋಗಿಸ್ತಾ ಇದ್ದಿದ್ದು ಮಣ್ಣಲ್ಲೇ, ಈಗ ಅದೆಲ್ಲ ಹಳೇದೆಲ್ಲ ವಾಪಸ್ ಬರ್ತಾ ಇದೆ. ಸೊ ಹೋಪ್ ನೀವು ಕೂಡ ಏನಾದರೂ ಈ ಥರದ್ದು ಉಪಯೋಗಿಸ್ತಾ ಇದ್ದರೆ ಅದನ್ನು ಕೂಡ ಹೇಳಿ. ಅಚಿಂತ್ಯ ಶುರು ಮಾಡ್ಕೊಂಡು ಅಲ್ಲೂ ಕೂಡ ಚೇಷ್ಟೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದ. ಮೇಯ್ನ್ ರೋಡ್ ಆಗಿದ್ದರಿಂದ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು ನಮ್ಗೆ ಅವನನ್ನು ಮೇಂಟೈನ್ ಮಾಡೋದು. ಒಬ್ಬರು ನೋಡ್ತಾ ಇದ್ವಿ, ಇನ್ನೊಬ್ಬರು ಮೇಂಟೈನ್ ಮಾಡ್ತಾಯಿದ್ವಿ. ಆದರೂ ಕೂಡ ಅಲ್ಲೂ ಕೂಡ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇದ್ದ. ನೋಡ್ತಾ ಇರ್ಬೋದು, ತುಂಬ ಜನ ತೊಗೊಳ್ತಾ ಇದ್ದಾರೆ. ಸೊ ನೀವು ಕೂಡ ಅಷ್ಟೇ ಮಜ್ಜಿಗೆ ಮಾಡೋದಿರಬಹುದು ಅಥವಾ ಅಂಬ್ಲಿ ಕುಡಿತಾರೆ ತುಂಬ ಜನ ಈ ಟೈಮಲ್ಲಿ. ರಾಗಿ ಅಂಬ್ಲಿ ಅಂತ ತುಂಬ ಹೆಲ್ತ್ ಕಾನ್ಷಿಯಸ್ ಇರೋರು ಅಂಥದ್ದನ್ನೆಲ್ಲ ಕುಡಿತಾರೆ. ಸೊ ಅದನ್ನು ಕೂಡ ನೀವು ಮಡಿಕೆಯಲ್ಲಿ ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ಅದನ್ನು ಕುಡಿದ್ರೆ ತುಂಬ ತಣ್ಣಗೆ ತಂಪಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಮಡಿಕೇಲಿ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಅಂತ ಕೂಡ ಹೇಳ್ತಾರೆ. ಸೊ ಆಗಿನ ಕಾಲದಲ್ಲಿ ಇದೆಲ್ಲ ನಮಗೆ ಹೇಳ್ತಾಯಿದ್ರು, ಆದರೆ ಇದೆಲ್ಲವನ್ನ ನಾವು ನೆಗ್ಲೆಕ್ಟ್ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ನಾವು ನಮ್ಮ ಜನ್ರೇಷನ್ನು, ನಾವು ಹೀಗೆ ಹಾಗೆ ಅನ್ನೋದನ್ನು ಹೇಳ್ತಾ ಇದ್ವಿ. ಬಟ್ ನೋ, ಈಗ ಎಲ್ಲ ಜನ್ರೇಷನ್ ಎಲ್ಲ ಪಕ್ಕಕ್ಕೆ ಹೋಗ್ತಿದೆ. ನಾವೇನಿದ್ರು ಹಳೇದನ್ನ ಫಾಲೋ ಮಾಡ್ತಾ ಇದ್ದೀವಿ. ಎಸ್, ಅದೇ ನಮಗೆ ಗ್ಯಾರಂಟಿ ಆ್ಯಂಡ್ ಅದೇ ನಮಗೆ ಏನು ಹೇಳ್ತಾರೆ, ಯಾವುದೇ ರೀತಿಯ ತೊಂದರೆ ಕೊಡೋದಿಲ್ಲ ಅನ್ನೋದು ನಮಗೆ ಈಗ ಚೆನ್ನಾಗಿ ಗೊತ್ತಾಗಿದೆ. ಸೊ ಹಾಗಾಗಿರೋದ್ರಿಂದ ಎಲ್ಲರೂ ಕೂಡ ಈಗ ಹಳೇದನ್ನು ಪಾಲಿಸ್ತಾ ಇದ್ದೀವಿ. ಊಟದಲ್ಲಿರ್ಬೋದು, ವೇಷಭೂಷಣದಲ್ಲಿರ್ಬೋದು, ಅಥವಾ ನಾವು ತೊಡೋದ್ರಲ್ಲಿರ್ಬೋದು, ಈ ಥರ ನಾವು ಏನೇ ಒಂದು ಮನೆಗೆ ಯೂಸ್ ಮಾಡೋದು ಎಲ್ಲದರಲ್ಲೂ ಕೂಡ. ಸೊ ಇದನ್ನು ಮುಗಿಸ್ಕೊಂಡು ತುಂಬ ಹೆಕ್ಟಿಕ್ ಡೇ ಆಗಿತ್ತು. ಸೊ ನಾವು ಮಕ್ಕಳನ್ನ ಕರ್ಕೊಂಡು ಮಾಲ್ಗೆ ಹೋಗಿದ್ವಿ. ಸೊ ಬನ್ನಿ ಹಾಗಾದರೆ ಇದು ಹೇಗಿದೆ, Orion mall special ಏನು, ಯಾರ ಜೊತೆ ಹೋಗಿದ್ದೀವಿ ತಿಳ್ಕೊಳ್ಳೋಣ.
ನೀನು ಬಂದೇ ಇಲ್ವಾ? ನೀ ಎತ್ಕೊಂಡೆ ಅವನ್ನ? ಮಾತಾಡ್ತಾ ಇದ್ದಾಳೆ ಸ್ವಲ್ಪ ಕನ್ನಡ ಅಲ್ಲ. ಸಂತೋಷಕ್ಕೆ ಬೇರೆ ಶರ್ಟ್ ತರಬೇಕಾಗಿತ್ತು ನಾನು.
ಆ್ಯಕ್ಚುಲಿ ಮಕ್ಕಳಿಗೋಸ್ಕರ ಅಂತ ನಿಶ್ಚಲ್ ಫ್ರೆಂಡು, ಅವರ ಅಪ್ಪ ಅಮ್ಮ, ನಾನು, ಸಂತೋಷು, ಅಚಿಂತ್ಯ ಹೋಗಿದ್ದು. Orion mall ಸ್ಪೆಷಲಾಗಿ ಮೇ ಫಿಫ್ತ್ ತನಕ ಔಟ್ಡೋರ್ ಗೇಮ್ಸ್ ಅಂತ ಹಾಕಿದ್ರು. ಸೊ ಹಾಗಾಗಿ ಮಕ್ಳಿಗೂ ಸ್ವಲ್ಪ ಎಂಜಾಯ್ ಮಾಡಿಸೋಣ, ಎಲ್ಲೂ ಕರ್ಕೊಂಡು ಹೋಗಿಲ್ಲ ಈ ಸಲ, ಸೊ ಮಕ್ಳಿಗೂ ಬೋರ್ ಆಗ್ಬೋದು ಅಂತ ನಾನು ಮತ್ತು ನಿಶ್ಚಲ್ ಫ್ರೆಂಡ್ ಅಮ್ಮ ಶಾಲಿನಿ ಕೂಡ ಮಾತಾಡಿಕೊಂಡು, ಸೊ ಕ ಕಂಪ್ಲೀಟ್ ನನ್ನ ಫ್ಯಾಮ್ಲಿ ಮತ್ತು ಶಾಲಿನಿ ಫ್ಯಾಮ್ಲಿ ಹೋದ್ವಿ ನಾವು. ಸೊ ಎಸ್, ಅಲ್ಲಿ ಹೋದ ತಕ್ಷಣ ನಮಗೆ ಏನಂತಾರೆ, ನಾವಿನ್ನೂ ಆನ್ the ವೇನೇ ಇದೀವಿ, Orion mall on the way. ಅಷ್ಟರಲ್ಲಿ ನಿಶ್ಚಲ್ ಚೆನ್ನಾಗಿದ್ದ, ಯಾಕೆ ಅಂತ ಗೊತ್ತಿಲ್ಲ, ನೋಡ್ತಾ ಇರ್ಬೋದು ನೀವು ಅವನನ್ನು. ವಾಮಿಟ್ ಮಾಡೋಕ್ಕೆ ಶುರು ಮಾಡ್ದ. ಕಾರಲ್ಲೇ ಒಂದು ಎರಡು ಮೂರು ಸಲ ವಾಮಿಟ್ ಮಾಡ್ದ. ತುಂಬಾ ಕಷ್ಟ ಆಯಿತು ಅವನಿಗೆ. ಏನಾಯಿತು ಅಂತ ಗೊತ್ತಾಗಲಿಲ್ಲ ಅವನಿಗೆ. ಅವನಿಗೆ ಬಹುಶಃ ನಾನು ಹೇಳ್ದಂಗೆ ಫ್ರಿಜ್ ನೀರು ತುಂಬ ತುಂಬ ಕುಡಿದು ಅವನಿಗೆ ಗಂಟ್ಲು ನೋವು ಸ್ಟಾರ್ಟ್ ಆಗಿತ್ತು. ಹಾಗೆ ವಾಮಿಟು, ಅಂದರೆ ಅವನು ತುಂಬ ಸುಸ್ತಾಗಿರೋ ಥರ ಇದ್ದ. ಅವ್ನಿಗೆಲ್ಲೂ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಇನ್ನೂ ಆಗ್ತಾನೆ ಹೋಗಿ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಸುಸ್ತಾಗಿದ್ದನು. ಏನಾದರೂ ವಾಂತಿ ಮಾಡಿ ಮಾಡಿ ಏನಾದರೂ ಬೇಕು ಅಂತ ಕೇಳ್ದ. ಸೊ ಅಲ್ಲಿ ನಾವಿನ್ನೂ ಆಗ್ತಾನೆ ಎಂಟ್ರಾಗಿದ್ದ ತಕ್ಷಣ ನಮಗೆ ಸ್ಮೂದೀಸ್ ಕಾಣಿಸ್ತು. ತುಂಬಾ ಹೋಪ್ಲೆಸ್ ಆಗಿತ್ತು ಸ್ಮೂದಿ ಮಾತ್ರ. ಅಲ್ಲಿ ನಮಗೆ ಫ್ರೂಟ್ಸ್ಗಿಂತ ಜಾಸ್ತಿ ಐಸ್ ಕ್ಯೂಬನ್ನು ರುಬ್ಬಿಬಿಟ್ಟು ನಮ್ಗೆ ಹಾಕ್ದಂಗಿತ್ತು. ತುಂಬಾ ಅಧ್ವಾನವಾಗಿತ್ತು. ಯಾರನ್ನ ಹೋದರೆ ದಯವಿಟ್ಟು ಶಾಪ್ ಕೂಡ ನಿಮ್ಗೆ ತೋರಿಸಿದ್ದೀನಿ, ಕುಡಿಲೇಬೇಡಿ. ಆ್ಯಂಡ್ ವರ್ತ್ ಕೂಡ ಅಲ್ಲ, ತುಂಬ ಎಕ್ಸ್ಪೆನ್ಸಿವ್ ಅಂತ ಅಂತು. ಮಗುಗೆ ಅದು ಕುಡಿದ ಮೇಲೆ ಮತ್ತಷ್ಟು ಏನಂತಾರೆ ಡೈಜೆಷನ್ ಪ್ರಾಬ್ಲಮ್ಮು ಸ್ಟಾರ್ಟ್ ಆಯಿತು ಅವನಿಗೆ. Because ಅದು ಚೆನ್ನಾಗೇ ಇರಲಿಲ್ಲ. ಯಾವುದೋ ಒಂದು ಎರಡು ಮೂರು ಫ್ರೂಟ್ನ ಹಾಕ್ಬಿಟ್ಟು ಜಸ್ಟ್ ಐಸ್ ಕ್ಯೂಬ್ಸ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟಿದ್ರು. ಸಿಕ್ಕಾಪಟ್ಟೆ ಹೋಪ್ಲೆಸ್ ಆಗಿತ್ತು. ಸೊ ಎಸ್, ನಾವಿಲ್ಲಿ ಬಂದ್ವಿ. ಒಳಗಡೆ ಬಂದು ಪ್ಲೇ ಏರಿಯಾಲಿದೆ. ಸೊ ಅಲ್ಲಿ ಬಂದರೆ ನಮಗೆ ಈ ಥರ ಇತ್ತು. ಇನ್ನೂ ಏನೂ ರೆಡಿ ಆಗಿರಲಿಲ್ಲ. ಅವ್ರು ಹೇಳೋದು ನಾವು ಟ್ವೆಲ್ ಓ ಕ್ಲಾಕ್ ಅನ್ಸುತ್ತೆ ಹೋಗಿದ್ದು. ಒನ್ ತರ್ಟಿ ಟೂಗೆ ಒನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಇದ್ದಿದ್ದು. ಟೂ ತರ್ಟಿ ಅಂತ ಹೇಳಿದ್ರು, ಆಮೇಲೆ ತ್ರೀ ತರ್ಟಿ ಅಂತ ಹೇಳಿದ್ರು. ಸೊ ನಾವು ಅಂದ್ಕೊಂಡಿದ್ದೇನಪ್ಪ, ಒಂದು ಸ್ವಲ್ಪ ಹೊತ್ತು ಇಲ್ಲಿ ವೆದರ್ ಕೂಡ ಚೆನ್ನಾಗಿದೆ, ಸುತ್ತಮುತ್ತ ಇಲ್ಲಿ ಗಿಡ ಮರಗಳು ಇರೋದ್ರಿಂದ ಸ್ವಲ್ಪ ತಣ್ಣಗೆ ಕೂಡ ಇತ್ತು. ಇನ್ನು ಫೌಂಟೇನ್ಸ್ ಎಲ್ಲ ಬರ್ತಾ ಇದ್ದಿದ್ರಿಂದ ಅದರ ಒಂದು ಹನಿಗಳೇನಿದೆ ನಮ್ಮ ಮೇಲ್ ಕೂಡ ಬೀಳ್ತಾ ಇತ್ತು. ಆಗಾಗ ಏನಂತ ಇತ್ತು, ಈ ಒಂದು ಕೆಂಡದ ಮೇಲೆ ತಣ್ಣಗೆ ನೀರು ಬಿದ್ದಂಗಿತ್ತು. ಮೈಯೆಲ್ಲ ಬಿಸಿಲಿಗೆ ಕೆಂಡ ಕೆಂಡದ ಥರ ಆಗಿತ್ತು, ತಣ್ಣಗೆ ನೀರು ಬೀಳ್ತಾ ಇತ್ತು ಆಗಾಗ ನಮಗೆ. ಸೊ ಹಾಗಾಗಿರೋದ್ರಿಂದ ಸ್ವಲ್ಪ ಆರಾಮ್ ಅನ್ನಿಸ್ತಾ ಇತ್ತು ಅಲ್ಲಿ ಕೂತ್ಕೊಳ್ಳೋದಕ್ಕೆ. ಬಟ್ ಎಲ್ಲೂ ಎದ್ದು ಓಡಾಡೋಕ್ಕೂ ಆಗಲಿಲ್ಲ, ಏನು ಶಾಪಿಂಗ್ ಮಾಡೋಕ್ಕೂ ಆಗಲಿಲ್ಲ. ಆ್ಯಕ್ಚುಲಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ, ಒಂದಷ್ಟು ಶಾಪಿಂಗ್ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ಸೊ ಅದು ಕೂಡ ಆಗಲಿಲ್ಲ, because Nischal completely bed rest ಥರ ಮಲ್ಕೊಂಡ್ಬಿಡ್ತೀವಲ್ಲ, ಆ ಥರ ನಾನು ತೊಡೆ ಮೇಲೆ ಮಲ್ಕೊಂಡಿದ್ದ. ಸೊ ಕೂತ ಕಡೆಯೇ ನಾನು ಹೀಗೆ ಫೋಕಸ್ ಮಾಡಿಕೊಂಡು ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೆ, Orion mall ಸುತ್ತಮುತ್ತ ಹೆಂಗಿದೆ ಅಂತ ತೋರಿಸ್ತಾ ಇದ್ದೆ. ಜಸ್ಟ್ ಬಿಲ್ಡಿಂಗ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದೆ ಅಷ್ಟೇ. ಸೊ ಎಲ್ಲೂ ಏನೂ ಮಾಡೋಕ್ಕಾಗಲಿಲ್ಲ, ಅಲ್ಲಿ ನಾವೇನು ತೊಗೊಳಕ್ಕಾಗಲಿಲ್ಲ. ಆಮೇಲೆ ಇದು ಗೇಮ್ಸ್ ಬೇರೆ ತ್ರೀ ತರ್ಟಿ ಅಂತ ಹೇಳಿದ್ರು, ಬಟ್ ಟೈಮ್ ಮೇಂಟೈನ್ ಅವ್ರು ಮಾಡಲಿಲ್ಲ. Because one thirty two thirty ಅಂತ ಹೇಳಿದ್ರು, ಆಮೇಲೆ ತ್ರೀ ತರ್ಟಿ ಅಂತ ಅಂದರು. ಸೊ ಅವ್ರು ಹೇಳಿದ್ದೇ ಒಂದು ಟೈಮಿಂಗ್ಸ್ ಆಗಿತ್ತು. ನೋಡ್ತಾ ಇರ್ಬೋದು, ನಿಶ್ಚಲ್ ಕಂಪ್ಲೀಟಾಗಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದ, ಎಕ್ಸಾಸ್ಟ್ ಆಗಿಬಿಟ್ಟಿದ್ದ. ಸೊ ಇಲ್ಲಿ ಶಾಲಿನಿ ಹೋಗ್ಬಿಟ್ಟು ನನಗೆ ರೋಲ್ ಒಂದು ತಂದ್ಕೊಟ್ರು. ನಾನು ಆ್ಯಕ್ಚುಲಿ ನಂಗೆ ಏನು ಬೇಡ, ಒಂದು ಸ್ವಲ್ಪ ಹೊತ್ತಾದಮೇಲೆ ತಿಂತೀನಿ ಅಂತ ಹೇಳಿದ್ದೆ.
ಅಚಿಂತ್ಯ ಹೋಗ್ಬೇಡ, ಅವ್ನು ಎತ್ಕೊಂಡೆ ಹೊಟ್ಟೋದ, ಬೀಳಿಸ್ಬಿಡ್ತಾನೆ.
ಮಕ್ಳಿಗೆ ಮಾತ್ರ ಸ್ಮೂದಿ ಕೊಡಿಸಿದ್ವಿ ಮೂರು ಜನಕ್ಕೂ. ಆಮೇಲೆ ಬೇಡ, ಒಳಗೆ ಹೋಗಿ ಎಲ್ಲ ಒಟ್ಟಿಗೆ ಏನಾದರೂ ತಿನ್ನೋಣ, ಮಕ್ಕಳನ್ನೆಲ್ಲ ಆಟ ಆಡಿಸ್ಬಿಟ್ಟು ಅಂತ ಶಾಲಿನಿ ಇಲ್ಲ ಶಿಲ್ಪ ತಿನ್ನಿ ಪರವಾಗಿಲ್ಲ ಅಂದ್ಬಿಟ್ಟು ಅವರು ಕೂಡ ನಂಗೆ ತಂದುಕೊಟ್ರು. ಸೊ ಎಲ್ಲರೂ ಜಸ್ಟ್ ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಹಾಗೆ ಖುಷಿ ಖುಷಿಯಾಗಿದ್ವಿ.
ನಿಶ್ಚಲ್ ಮನೆಗೆ ಯಾವಾಗ ಹೋಗೋಣ ಅಂತ ಕೇಳ್ತಾ ಇದ್ದ. ಆದರೂ ಕೂಡ ಒಂದು ಸ್ವಲ್ಪ ಹೊತ್ತು ಅವನಿಗೋಸ್ಕರ ಬಂದಿರೋದು. ಬಟ್ ಸಡನ್ನಾಗಿ ನಮ್ಗೆ ಹಾಗಾಗತ್ತೆ ಅವನಿಗೆ ಅಂತ ಗೊತ್ತಿರಲಿಲ್ಲ, ಕಾರಲ್ಲಿ ಹಾಗಾಗಿದ್ದು. ಸೊ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಜನ ಕೂಡ ತುಂಬ ಜನ ಇದ್ದರು, ವೆಯ್ಟ್ ಮಾಡ್ತಾಯಿದ್ರು.
ಅಚ್ಚು ಅಚ್ಚು
ಈ ಥರ ಮಾಡಿದಾಗ ಸ್ವಲ್ಪ ಬೇಜಾರಾಗತ್ತೆ, ಯಾಕಂತಂದರೆ ತುಂಬ ಬಿಸಿಲಿರೋದ್ರಿಂದ ಮಕ್ಕಳು ಮರಿಗಳನ್ನು ಇಟ್ಕೊಂಡು ಕಪಲ್ಸ್ಗಳು ಬಿಡಿ ಅವರು ಆರಾಮಾಗಿ ಕೂತಿದ್ರು.
ಬಾಯ್ ಅಚ್ಚು, ಅಲ್ಲಿ ಪೊಲೀಸ್ ಇದ್ದಾರೆ, ಪೊಲೀಸ್ ಪೊಲೀಸ್. ಅಚ್ಚು ನಾ ಬರ್ಲಾ, ಅಲ್ಲಿ ಪೊಲೀಸ್ ಇದ್ದಾರೆ.
ಬಟ್ ಮಕ್ಕಳು ಎಲ್ಲ ಇಟ್ಕೊಂಡಿರೋರು ಅಥವಾ ತುಂಬ ಸ್ವಲ್ಪ ವಯಸ್ಸಾಗಿರೋರು, ತುಂಬ ವಯಸ್ಸಾಗಿರೋರು ಅವ್ರುಗಳಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ.
ಅಚಿಂತ್ಯ ಬಾಯ್.
ನೋಡಿ ಅಚಿಂತ್ಯ ನಾನು ಇಲ್ಲೂ ಇಲ್ಲೇ ಕೂತಿದ್ದೀನಿ, ಅಲ್ಲಿ ಓಡೋಗ್ತಾ ಇದ್ದಾನೆ, ಒಂದು ಸೆಕೆಂಡ್ ಸಾಕು ಕಣ್ಣು ತಪ್ಪಿಸ್ಕೊಂಡು ಓಡೋಗ್ತಾನೆ. ಸೊ ಸುಮೋ ಥರ ಅವನು ಕೂಡ ಇಮಿಟೇಟ್ ಮಾಡ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದ. ಆ್ಯಂಡ್ ಇಲ್ಲೂ ಕೂಡ ಕಂಫರ್ಟಬಲ್ ಆಗಿರಲಿಲ್ಲ.
ತಣ್ಣಗ್ ಗಾಳಿ ಬಿಡ್ತಾ ಇದೆ.
ರಕ್ಷಾ, ನಿಶ್ಚಲ್ ಫ್ರೆಂಡ್ ರಕ್ಷಾ ಅಂತ ನೋಡಿರ್ಬೋದು ನೀವು.
ಆರಾಮಾಗಿದೆಯಾ ನಿಸ್ಸಲ್ ಇವಾಗ? ಯಾರಿಗೇನಾದ್ರೂ ನಮ್ ನಿಸ್ಸಲ್ ಚಳಿ. ರಾತ್ರಿ ಹೊತ್ತು ನಾವು ಮೂರ್ ಮೂರ್ ಫ್ಯಾನ್ ಹಾಕೊಂಡು ನಿಸ್ಸಲ್ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೋತಾ ಇದ್ದಾನೆ. ಇನ್ನು ಎಲ್ಲಿಂದ ಬಂದಿದ್ಯೋ ನಿಸ್ಸಲ್? ಆಗೋಯ್ತಿರೋ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಆಗೋಯ್ತು.
ಎಲ್ಲರೂ ಅನಿದ್ದೀನಿ. ಅದು ಮೈಯಲ್ಲೂ ಕಪ್ಪ ಇದೆ.
ಬೇಬಿ ಎಂಜಾಯ್ ಮಾಡ್ತಿದ್ಯಾ?
ಸೊ ಇಲ್ಲಿ ನಾನು ನಿಶ್ಚಲ್ ಜೊತೆ ಕೂತ್ಕೊಂಡಿದ್ದೆ, because ಅವನ ಹತ್ರ ಒಬ್ರು ಇರಬೇಕಾಯ್ತಲ್ವ. ಸೊ ಹಾಗಾಗಿ ಇಲ್ಲಿ ರಕ್ಷಾ ಮತ್ತು ಅಚಿಂತ್ಯ ಗೇಮ್ಸ್ ಆಡಬೇಕು ಅಂತ ಹೇಳ್ತಾಯಿದ್ರು. ಸೊ ಅವ್ರು ಒಳಗೆ ಟಿಕೆಟ್ ತೊಗೊಂಡ್ರು, ಎಂಟರ್ ಆಗಿ ಆಟ ಕೂಡ ಶುರು ಮಾಡ್ಕೊಂಡಿದ್ರು. ಸೊ ನಾನು ಇಲ್ಲಿ ನಿಶ್ಚಲ್ ಜೊತೆ ಆರಾಮಾಗಿ ಕೂತಿದ್ದೆ, because ಅವನಿಗೂ ಸ್ವಲ್ಪ ಕಂಫರ್ಟಬಲ್ ಆಗಿಸ್ಬೇಕಾಗಿತ್ತು. ಸೊ ಹಾಗಾಗಿ ತುಂಬ ಸೆಕೆ ಇದ್ದಿದ್ದರಿಂದ ಅವನಿಗೆ ಅಲ್ಲೂ ಕೂಡ ಕೂತ್ಕೊಂಡು ಅಲ್ಲೂ ಒಂದಷ್ಟು ವಾಂತಿನ ಮಾಡ್ದ ಅವನು. ಸೊ ಅದೆಲ್ಲ ಆದಮೇಲೆ ನಾವು ಒಂದಷ್ಟು ಪಿಕ್ಸ್ಗಳನ್ನ ತೊಗೊಳ್ಳೋಣ ಅಂತ ಐಡಿಯಾ ಮಾಡಿಕೊಂಡೆ, ಬಟ್ ಆಗಲಿಲ್ಲ, ಒಂದೇ ಒಂದು ಪಿಕ್ಗೆ ಎಂಡ್ ಆಯಿತು. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ನಾವು ತುಂಬ ಹುಡುಕಿದ್ವಿ, ನಮಗೆ ಟೇಬಲ್ಸು ಸಿಕ್ಕಲಿಲ್ಲ. ಸೊ ಹಾಗಾಗಿ ಅಲ್ಲಿಂದ ಈಚೆ ಕಡೆ ಬಂದುಬಿಟ್ವಿ, ಬೇರೆ ಕಡೆ ತಿನ್ನೋಣ ಅಂತ ಅಂದ್ಕೊಂಡು ಹೊರಗಡೆ ಬಂದಾಗ ನಮಗೆ ಕಾಣಿಸಿದ ಹೋಟೆಲ್. ಸೊ ಹೋಟೆಲ್ ಹೆಸರು ಆ್ಯಕ್ಚುಲಿ ಮರ್ತೋದೆ ನಾನು ಏನು ಅಂತ. ಸೊ ಹೊರಗಡೆ ಹೋಗುವಾಗ ಬಹುಶಃ ನಾನು ಅದನ್ನು ಪಿಕ್ ತೋರಿಸ್ದೆ ಅನಿಸುತ್ತೆ. ಸೊ ಅಲ್ಲೆಲ್ಲೂ ನಮಗೆ ಕಂಫರ್ಟಬಲ್ ಅಂತ ಅನ್ನಿಸ್ಲೂ ಇಲ್ಲ, ತುಂಬ ಜನ ನಾನ್ ವೆಜ್ ಇತ್ತು, ಅಲ್ಲಿ ಸೀಟ್ ಸಿಕ್ಕಲಿಲ್ಲ, ಕಷ್ಟ ಆಗ್ತಾಯಿತ್ತು. ಸೊ ಇದು ಕಂಪ್ಲೀಟ್ಲಿ ವೆಜಿಟೇರಿಯನ್ ಹೋಟೆಲ್ ಅಂತ ಕಾಣಿಸಿದ್ದಕ್ಕೆ ಸೊ ಇಲ್ಲಿ ಬಂದು ಆರಾಮಾಗಿ ಕೂತ್ಕೊಂಡು ಸೌತ್ ಇಂಡಿಯನ್ ಊಟ, ಎಲ್ಲಿ ಮನೆಯಲ್ಲಿದ್ದರೂ ಸೌತ್ ಇಂಡಿಯನ್ನೇ ತಿಂತೀವಿ, ಹೊರಗಡೆ ಹೋದರೂ ಕೂಡ ಒಂದೊಂದ್ಸಲಿ ಏನಂತ ಏನಂತಾರೆ ಅನ್ನ ತಿನ್ನೋಣಪ್ಪ ಅಂತ ಅನಿಸುತ್ತೆ. ಸೊ ಅದೇ ಥರ ಆಯಿತು ಇಲ್ಲಿ ನನಗೂ ಕೂಡ. ಸೊ ನಾನು ಅದಕ್ಕೆ ಯಾವಾಗಲೂ ಅನ್ನನ ಮಿಸ್ಸೇ ಮಾಡ್ಕೊಳ್ಳೋದಿಲ್ಲ. ನನಗೆ ಅನ್ನ ತಿಂದ್ಬಿಟ್ರೆ ಅನ್ನ ಪರಬ್ರಹ್ಮ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಒಂಥರ ಖುಷಿ ಆಗಿಬಿಡುತ್ತೆ ಅನ್ನ ತಿಂದ ತಕ್ಷಣ. ಸೊ ನಿಶ್ಚಲ್ ಇಲ್ಲೂ ಕೂಡ ಏನು ತಿನ್ನಲಿಲ್ಲ ಅವನು. ಸೂಪ್ ಒಂದು ನಾಲ್ಕು ಸ್ಪೂನ್ ಕುಡ್ದ, ಅಷ್ಟು ಅಷ್ಟು ವಾಂತಿ ಮಾಡಿ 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 ಒಂಥರ ಎಕ್ಸಾಸ್ಟ್ ಆಗಿಬಿಟ್ಟಿದ್ದ ಅವನು ಕಂಪ್ಲೀಟು. ಸೊ ಇದನ್ನು ಮುಗಿಸ್ಕೊಂಡು ನಾವು ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಕೈ ರುಚಿ ಅಂತಲೋ ಏನೋ ಅನಿಸುತ್ತೆ. ಎಸ್, ಕೈ ರುಚಿ ಅಂತ, ಕಾಕಾಲ್ ಕೈ ರುಚಿ ಹೋಟೆಲ್ ಅಂತ ಚೆನ್ನಾಗಿತ್ತು, not bad. But ಏನು ಅಂತಂದರೆ ಬರೀ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಥಾಲಿ ಇತ್ತು. ಬಟ್ ಏನಂತಾರೆ, ಬೇರೆ ನೂಡಲ್ಸು ಇಂಥವೆಲ್ಲ ಹೆಚ್ಚು ಅಲ್ಲೆಲ್ಲ ಇತ್ತು, ಅದನ್ನು ಕೂಡ ನೋಡ್ತಾ ಇದ್ವಿ. ಸೊ ಆ ಟೈಮ್ಗೆ ಅದು ಕಂಫರ್ಟ್ ಫುಡ್ ಅಂತ ಅನ್ನಿಸ್ತು. ಸೊ ಇಷ್ಟ ಇವತ್ತಿನ ವ್ಲಾಗ್ ಇದಾಗಿತ್ತು. ಹೋಪ್ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, thank you so much. ಮತ್ತಷ್ಟು ವ್ಲಾಗ್ಸ್ಗಳು ಬರ್ತಾ ಇರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ. Love you all.